ಕನ್ಯಾಮಣಿ, ಮಮಾಮಣಿ, ಸೀತಾಮಣಿ.
ಟೀಚರ್, ನಾನು ಬಂದೆ.
ಟೀಚರ್, ಅವನ ಅಭಿ ಟೀಚರ್.
ಟೀಚರ್, ಕೆಳಗಡೆ ಬಿದ್ದಿದೆ.
ಸರಿ ಸರಿ ಸರಿ, ಕಾಣಿಸ್ಲಿಲ್ಲ. Thank you.
ಏನ್ ಟೀಚರ್, ಇವತ್ತು ಇಷ್ಟೊಂದು ಇಬ್ರು ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ಅದ ನಮ್ಮ ಕಾಲೇಜಲ್ಲಿ ಫಂಕ್ಷನ್ ಇದೆ, ನಾನು ಜನ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ನೀನೇನ್ ಮಾಡ್ತೀಯಾ?
ಟೀಚರ್, ನಾನು ಡೈಲಾಗ್ ಹೇಳ್ತೀನಿ ಟೀಚರ್.
Very good, very good. ಯಾವ ಡೈಲಾಗ್ ಹೇಳ್ತೀಯಾ?
ತಂದೆ ತಲೆಗೊಡಿತಾನೆ, ತಾಯಿ ಬೆನ್ಗೊಡಿತಾಳೆ, ಸರು ಕೈಗೊಡಿತಾರೆ.
ನಾನೇ ಚಿಕ್ಕಕ್ಕೆ ಹೊಡಿತೀನಿ.
ಯಾಕೆ ಟೀಚರ್?
ಕರೆಕ್ಟ್ ಡೈಲಾಗ್ ಕೇಳು. ಇದು ಮಸ್ತ್ ಡೈಲಾಗ್. ಮಸ್ತ್ ಕೇಳು.
ತಂದೆ ತಲೆಗೊಡಿತಾನೆ, ತಾಯಿ ಬೆನ್ಗೊಡಿತಾಳೆ.
ಅದಲ್ಲ ಕಣಲೆ.
ಹಾ ಟೀಚರ್.
ಇದು ಬಂದ್ಬಿಟ್ಟು ಮಸ್ತ್ ಡೈಲಾಗ್ ಹೆಂಗೆಲ್ಲ ಬೇಕಿತ್ತು?
ಹಾ.
ನಾನು ಹೇಳ್ಕೊಡ್ತೀನಿ ನೋಡು.
ಹ್ಮ್.
ತಂದೆ! ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡು. ಟಡನ್ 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 ಟಡನ್. ಹಂಗೇನು?
ಟುಡಿನ್ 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 ಟುಡಿನ್.
ಓಕೆ. ತಂದೆ! ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡಲೆ.
ಟುಡಿನ್ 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 ಟುಡಿನ್.
ನಾನು ಡೈಲಾಗ್ ಕೇಳಿದ್ರೆ ಕೊಡು ನಿಮ್ಗೆ.
Okay teacher.
ತಂದೆ!
ಟುಡಿನ್ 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 ಟುಡಿನ್.
ತಲೆ ಬಡಿತಾನೆ.
ಟುಡಿನ್ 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 ಟುಡಿನ್.
ತಾಯಿ!
ಟುಡಿನ್ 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 ಟುಡಿನ್.
ಬೆನ್ನು ಬಡಿತಾಳೆ.
ಟುಡಿನ್ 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 ಟುಡಿನ್. ಟುಡಿನ್ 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 ಟುಡಿನ್.
ಎದೆಗೆ ಹೊಡೆಯೋದು.
ಟೀಚರ್, ನೋವಾಯ್ತು ಟೀಚರ್.
ನೋಯ್ತಾ? ಸರಿ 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 ಸರಿ. ನೀನೇನ್ ಮಾಡ್ತೀಯ?
ಟೀಚರ್, ಅದ ನಾನೊಂದ್ ಸಾಂಗ್ ಹಾಡ್ತೀನಿ ಟೀಚರ್.
ಯಾಕ?
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರೆ ತಂಪಿಗೆ ಮಲ್ಲಿಗೆ.
ಛೀ, ಛೀ, ಏಯ್, ದೂರ ಸರ್ಕೊ, ದೂರ ಸರಿ. ಯಾರೆಲ್ಲ ಆಡ್ತಾ ಇದ್ದಾರೆ? ಛೀ, ಡ್ಯಾನ್ಸಲ್ಲಿ ನಾನೇನಿತ್ತು ಡ್ಯಾನ್ಸ್ ಮಾಡಕ್ಕಲ್ಲ, ಡ್ಯಾನ್ಸಲ್ಲಿ ಆಡಕ್ಕಲ್ಲ.
ಯಾಕೆ? ಹಾಂ ಟೀಚರ್.
ಕಾಲೇಜ್ ಫಂಕ್ಷನ್ ರೆಡಿ ಆಗಿ ಅಂತ. Okay, ಚಲೋ ಹೇಳಲ್ಲ.
Okay teacher. Okay teacher.
College ಫಂಕ್ಷನ್ಗೆ ತುಂಬಾ ಜನ ಬಂದಿರ್ತಾರೆ.
ಹಾಂ.
ಆವಾಗ ನೀವು ಇಬ್ರು ಡಿಸಿಪ್ಲಿನ್ ಆಗಿ ಮೇಂಟೈನ್ ಮಾಡಬೇಕು. ಅಂಡ್ ನೀನ್ ನೋಡ್ತಿದ್ದೀರಾ, ನೀವು ಡಿಸಿಪ್ಲಿನ್ ಆಗಿರ್ಬೇಕು.
ಟೀಚರ್, ಈ ಥರನ discipline?
Very good, very good, very good. ನೀನು
Okay teacher.
Teacher, ನಾನಾ?
ಓಕೆ, ಅಕಿ ಸ್ಟಾರ್ಟ್ ಮಾಡು.
ಹಾಂ ಟೀಚರ್.
ನಿನ್ನೆ ನಾನು ನಿನ್ಗೆ ಒಂದು ಸಾಂಗ್ ಹೇಳ್ಕೊಟ್ಟೆ, ಆ ಸಾಂಗ್ ಹಾಡು.
ಯಾವುದು ಟೀಚರ್? ಮರ್ತೋಯ್ತು ನನಗೆ.
ಗೊತ್ತಾಯ್ತಾ?
ಹ್ಞೂ ಟೀಚರ್.
ನಾನು ನೆನೆಸ್ತೀನಿ, ನೀನು ನೆನಪಿದೆಯಾ?
ಹ್ಞೂ ಟೀಚರ್, ನನ್ ನೆನಪಿದೆ. ಬಟ್ ನೀವ್ ಹೇಳಿದ್ರಿ ತಾನೆ, ನೀವು ಆ ಸಾಂಗ್ ಆಡ್ಬೇಡ, ನಾನು ಅಭಿ ಆಡ್ತೀನಂತ.
Okay okay, ready ready, 1 2 3 start. Dance ಮಾಡಿ ನೀನು, ನೀನು ಡ್ಯಾನ್ಸ್ ಮಾಡು.
Okay teacher.
ಅಲ್ಲಿಸೆ ಅಲ್ಲಿಸೆ ಕಟ ಮಾಡಿ ಕಣ್ಣು ನಾನ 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 ನಾನ. ನೆಕ್ಸ್ಟ್ ಅಡು.
ಬಿಳಿ ಮೇಡಮ್, ಬಿಳಿ ಮೇಡಮ್, ಬಿಳಿ ಬಳಪ ತನ್ನಿ.
ನಾನ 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 ನಾನ.
ಆ ಆ.
ಗೊತ್ತು.
ಟೀಚರ್, ನಾನು ತುಂಬಾ ಚೆನ್ನಾಗಿ ಆಡಿದ್ದೀನಿ ತಾನೆ?
ಏನಾಡ್ತಾಳಲ್ಲ?
ಟೀಚರ್, ತುಂಬಾ ಭಯ ಆಯ್ತು ಟೀಚರ್.
ಅಯ್ಯೋ, ನನ್ನ ನೋಡಿ ಹೊಟ್ಟೆ ಇತ್ತು.
ಟೀಚರ್.
ಕರ್ಕೊಂತೀನಿ, ಇನ್ಯಾವುದು ಸಾಂಗ್ ಮಾಡ್ಬೇಡ ಪ್ಲೀಸ್. ಓಕೆ, ಮಾಡೋಣ.
ಹಾ ಟೀಚರ್, Okay teacher.
ಯಾವ್ದಾದ್ರು ರೊಮ್ಯಾಂಟಿಕ್ ಆಗಿರೋ ಸಾಂಗ್ ಹೇಳು.
ಟೀಚರ್, ಅವ್ರು
ಕಲ್ಕಗೇಡ ಕಲ್ಕಗೇಡ ಸಿಲ್ಕು.
ನೀ ಕುಲ್ಕೋದ್ರೆ ಚೆಲ್ಲೋಗುತ್ತೆ ಮಿಲ್ಕು.
ನಿಲ್ಕು. ಹಲೋ, ಹೈ ಫ್ರೆಂಡ್.
ಹಾ ಟೀಚರ್. ಅಯ್ಯೋ ಸಾರಿ ಟೀಚರ್, ಅದು ರೀಲ್ಸ್ ಅಲ್ಲಿ ನೋಡಿ ನೋಡಿ ಅದೇ ತಲೆಯಲ್ಲಿ ಬಂತು.
ನೋಡಿ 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 ನೋಡಿ, ಆರಾಗುತ್ತಾ ರೀಲ್ಸ್?
ಬೇರೆ ಸಾಂಗ್ ನೀವೇ ಆಡಿ ಟೀಚರ್.
ಡೈಲಾಗ್ ಇಲ್ಲ.
ಹಾ ಟೀಚರ್.
ಯಾವ ಡೈಲಾಗ್, ಯಾವ ಡೈಲಾಗ್, ಯಾವ ಡೈಲಾಗ್ ಹೇಳೋಣ? ಯಾವ ಡೈಲಾಗ್?
ಟೀಚರ್, ನಾನು ಹೇಳ ಈ ಕೈ.
ಎಷ್ಟೊತ್ತಲ್ಲ ಕೈ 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 ಮಾಡ್ತಾ ನೆಕ್ಸ್ಟ್ ಡೈಲಾಗ್ ಹೇಳಿದ್ರೆ.
ಸಾರಿ ಟೀಚರ್, ನಂಗೆ ಬರೋದು ಎರಡೇ ಡೈಲಾಗು.
ಟೀಚರ್, ನಾನೊಂದು ಡೈಲಾಗ್ ಹೇಳ್ತೀನಿ ಟೀಚರ್.
Very good, very good. ಯಾವ ಡೈಲಾಗ್?
ನಚ್ಚು, ನೀನ್ ಇದ್ ಮಾಡಿ ಸರಿನಾ? ನಂದು ನಂದು ಸರಿನಾ ಇದೆಲ್ಲ ಮಾಡಿದ್ದು?
ಒಂದು ಡೈಲಾಗ್ ಏನ್ ಕೇಳ್ತಾಳೆ ಹೇಳು?
ಟೀಚರ್, ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಬಂದಿರೋ ರೀಲ್ಸ್ ಟೀಚರ್.
ಏಯ್, ಛೀ, ನಿಜ ರೀಲ್ಸ್ ಎಲ್ಲ ಬೇಡ. ಹೇಳು ಇನ್ನೇನು?
ಹಾಯ್ ಫ್ರೆಂಡ್ಸ್, ಇವತ್ ನೋಡಿ ನಾನು ಮತ್ತೆ ನಮ್ ಟೀಚರು ಸ್ಕೂಲಲ್ಲಿ ಅನ್ಯುವಲ್ ಫಂಕ್ಷನ್ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
ರೀಲ್ಸ್ ನೋಡಿ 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 ನೋಡಿ. ಆ ಹೋಗ್ಬಿಟ್ರು. ಹಾಯ್ ಫ್ರೆಂಡ್ಸ್, ಇವತ್ತು ನಾನು
ಟೀಚರು ಅದೇ ತರ ಮಾಡ್ತಾ ಇದ್ದಾರೆ.
ಸಾರಿ. ಅಯ್ಯೋ, ಓಕೆ. ಇವಾಗ ನಾವು ಸ್ಟಾರ್ಟಿಂಗಿಂದ ಗಣ್ಯರಿಗೆ ವೇದಿಕೆ ಮೇಲೆ ಆಹ್ವಾನ ಮಾಡಬೇಕು.
ಟೀಚರ್, ಗೊಣ್ಣರಿಗೆ.
ಅದೇ ಪ್ರಾಕ್ಟೀಸ್ ಮಾಡೋಣ. ಗಣ್ಯರಿಗೆಲ್ಲ, ಗಣ್ಯರಿಗೆ, ದೊಡ್ಡ ವ್ಯಕ್ತಿಗಳಿಗೆ.
ಓ ಸಾರಿ, ಓ ಓಕೆ ಓಕೆ.
ಸರ್, ಓಕೆ, ಕೈ ಕಟ್ಕೊಂಡ್ಬಿಟ್ಟು ಇವಾಗ ವೇದಿಕೆ ಮೇಲೆ ಆಸೀನರಾಗುವಂತ ಹೇಳು.
ವೇದಿಕೆ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಳ್ಳೋ ಅಂತವ್ರಿಗೆ
ಇವತ್ತಿನ ಮಕ್ಕಳು ಎಲ್ಲರೂ ಬಂದ್ಬಿಟ್ಟು ಚೆನ್ನಾಗಿರುತ್ತೆ. ಛೀ, ಅದೆಲ್ಲ ಕಡೆ ವೇದಿಕೆ ಮೇಲೆ
ವೇದಿಕೆ ಮೇಲೆ
ಆಸೀನರಾಗಿರಕಂತ
ಹಾಸಿಗೆ ಹಾಸಿರುವಂತಹ
ಛೀ, ನೀ ಸುಮ್ಮನೆ ಕೂತ್ಕೋ. ಏನಿದು? ವೇದಿಕೆ ಮೇಲೆ
ವೇದಿಕೆ ಮೇಲೆ
ಆಸೀನ ಆಗಿರಕಂತ
ಆಸೀನ ಆಗಿರೋ ತನಕ
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ
ಎಲ್ಲ ಗಣ್ಯ ವ್ಯಕ್ತಿಗಳೇ,
ಅಭಿನಂದನೆಗಳು.
I love ಯುಗಳು.
ಬಿಡಲ್ಲ, ಅಭಿನಂದನೆಗಳು. ತರ್ಲೆ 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 ಕೊಟ್ಟು ಹೋಯ್ತು. ಓಕೆ, ಇದ್ಗಡೆ.
Okay teacher.
ಇವಾಗ ಫಸ್ಟ್ ಎಲ್ಲರೂ ಒಗ್ಗೊಗ್ರು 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 ಲೈನಿಗೆ ಕೂರಿಸ್ಬೇಕು. ಏನು ಮಾಡಬೇಕು?
ಒಬ್ಬೊಬ್ಬರೊಬ್ಬೊಬ್ಬರನ್ನ ಲೈನ ಕೂರಿಸ್ಬೇಕು.
ಮೇಡಮ್, ನಾನು ಪ್ರಸಾದ ಹಂಚ್ತೀನಿ.
ಇದು ಗಣೇಶ ಗಣೇಶ ಕ್ಯಾಂಡಲ್ ಹಾಕಿಲ್ಲ.
ಮತ್ತೆ?
ಕಾಲೇಜ್ ಉತ್ಸವ ಕಣೆ, ಕಾಲೇಜ್ ಉತ್ಸವ.
ಟೀಚರ್, ಇದು ಕಾಲೇಜ್ ಎಲ್ಲ ಸ್ಕೂಲ್.
ಇಬ್ಬರಿಗೂ ಕಲ್ತಿ ಕಲ್ತಿ ಕಾಲೇಜ್ ಆದ ಸ್ಕೂಲ್ ಆದ ಎಲ್ಲ ಮರ್ತೋಯ್ತು.
ಟೀಚರ್ಗೆ ವಯಸ್ಸಾಗಿದೆ, ಮರಿನ್ ಕೆಲೆ ಜಾಸ್ತಿ ಆಗಿದೆ.
Hello, age is just a number.
ಹಾ teacher. Okay teacher.
Okay, ನೀನು ಇವಾಗ ಸ್ಕೂಲ್ ಫಂಕ್ಷನ್ಗೆ ಏನ್ ರೆಡಿ ಆಗ್ಕೊಂಡು ಅದು ಹೇಳು.
ನಾನು ಡ್ಯಾನ್ಸ್ ಮಾಡ್ತೀನಿ ಟೀಚರ್. ಹಾ ಟೀಚರ್.
ಚಪ್ಪಾಳೆ! ಎಲ್ಲಿ ಚಪ್ಪಾಳೆ ಹೊಡೀರಿ, ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ. ಮಾಡು ಮಾಡು.
ಹಾ ಟೀಚರ್. ಟೀಚರ್ ಮರ್ತೋಯ್ತು.
ನೀನ್ ಗೊತ್ತಾ?
ಹ್ಞೂ ಟೀಚರ್, ನನಗ್ ಬರುತ್ತೆ.
Very good.
Teacher, Abhi like background music ಕೊಡ್ತಾನೆ ಟೀಚರ್. ನಾನು ಅಭಿ ರಾತ್ರಿ ಎಲ್ಲ ಕೂತ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟು ಬಂದಿದ್ವಿ.
ನೈಸ್.
ಅದು ಅದು
ತಾತಯ್ಯ ತಾತಯ್ಯ ತೇ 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 ತೇ, ತಾತಯ್ಯ ತಾತಯ್ಯ ತೇ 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 ತೇ.
ಮುಂದೆ ಕೇಳಿದ್ರೆ ಹೇಳಿ.
ಮುಂದಕ್ಕ ಟೀಚರ್.
ಟೀಚರ್ ರೀಲ್ಸ್ ಅಲ್ಲಿ ಬಂದಿರೋದೇ ಅಷ್ಟೇ ನಾವು.
ಅಯ್ಯೋ ದೊಡ್ಡ, ನಾನೊಂದು ಡೈಲಾಗ್ ಹೇಳ್ತೀನಿ ಹೇಳು.
Okay teacher.
ಹಿಂಗ
ಹಾ, ಸುಂಬಳ ಬಂತು ನನ್ನ ಮೂಗಲ್ಲಿ.
ಹೇಳು. Yes, very good. ಅದನ್ನ ತಗೊಂಡ್ಬಿಟ್ಟು ಹೇಳ್ತೀನಿ.
ಛೀ ಟೀಚರ್, ಚೆನ್ನಾಗಿರಲ್ಲ ಟೀಚರ್, ಬೇಡ.
ಓಕೆ, ಇವಾಗ ನೀನು ಸ್ಕೂಲ್ನ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಕರ್ಬೇಕು. ಹಾ, ಫಂಕ್ಷನ್ ಇದೆಲ್ಲ ಕ್ಲೀನ್ ಮಾಡು. ಟೀಚರ್, ನೀವೇ ಮಾಡಿ.
ಟೀಚರ್, ನಾನೇನ್ ಮಾಡ್ಲಿ?
ಓ, ನೀವೇ ಟೀಚರ್ ಅಲ್ಲ, ಕುತ್ಕೊಳ್ಳಿ, ಹಾಸಿಗೆ ಹಾಸ್ಕೊಂಡು.
ನಾನ್ ಟೀಚರ? ಟೀಚರ್ ಹೇಳಿ.
ಅದೇ ಟೀಚರ್, ರಿಲ್ಯಾಕ್ಸ್ ಮಾಡಿ.
Okay teacher.
ಹೆಚ್ಚಿ ತಿಳ್ಕೊಳ್ಳಿ. Okay, practice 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 ಮಾಡು.
Okay
ಮೊದಲು ಕ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು.
Okay teacher, class ಎಲ್ಲ ಆಮೇಲೆ ಕ್ಲೀನ್ ಮಾಡ್ತೀವಿ ಟೀಚರ್, ಏನಾದ್ರೂ ಹೇಳ್ಕೊಡಿ ಟೀಚರ್.
ಓಕೆ, ಇದೆಲ್ಲ ಬಿಡಿ.
ಹ್ಞೂ
ನೀವು ಸ್ಕೂಲ್ ಫಂಕ್ಷನ್ ಹಾಕೊಂಡು ಹೋಗ್ಲಿ. ನಿಮಗೆ ಕೆಲವೊಂದು ಪ್ರಶ್ನೆಗಳು ಹೇಳ್ತೀನಿ, ಆನ್ಸರ್ ಕರೆಕ್ಟಾಗಿ ಮಾಡಬೇಕು.
ಓಕೆ ಟೀಚರ್. Okay teacher.
Dance acting ಮಾಡೋದು ಕಲಿದಿಲ್ಲ, ಪ್ರಶ್ನೆ ಆದ್ರೂ ಕರೆಕ್ಟಾಗಿ ಕಲಿತೀರಲ್ಲ.
ಹಾಂ Okay teacher.
ವಾರದಲ್ಲಿ ಎಷ್ಟು ದಿನಗಳಿರುತ್ತವೆ?
ಟೀಚರ್ 9.
ಟೀಚರ್ ಅಲ್ಲ ಟೀಚರ್, ನಾನು ಹೇಳ್ತೀನಿ 10.
ನೀನ್ ಗಂಡಿ ಎತ್ಕೊಂಡ್ಬಿಟ್ಟು ಹೋಗ್ಬಿಡು, ನೀನು ತಲೆ ಬೆಳ್ಕೊಂಡ್ಬಿಟ್ಟು ಹೋಗ್ಬಿಡು. ಛೀ, ನಾನು ಎಷ್ಟು ಡೈಲಿ ಎಲ್ರ ಕೈಲಿ ಕ್ಲಾಸ್ ಹೇಳ್ಕೊಡ್ತೀನಿ, ಒಂಚೂರು ಮಾನ ಮರ್ಯಾದೆ ನೀನು, ಒಂಚೂರು ಕಣ್ಣು.
ಯಾಕೆ ಟೀಚರ್?
ವಾರಗಳಲ್ಲಿ ಎಷ್ಟು ದಿನಗಳು ಇರ್ತವೇನು?
10.
ಅಲ್ಲ ಕಣೋ, ಯಾವ್ದು?
ಗೊತ್ತಿಲ್ಲ ಟೀಚರ್.
ಟೀಚರ್ ನಾನೇ ಇಲ್ಲ. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಆಯ್ತವಾರ, ನಿನ್ನೆ, ಮೊನ್ನೆ, ಆಚೆ ಮೊನ್ನೆ, ನಾಡಿದ್ದು, ಇವತ್ತು.
ಇವತ್ತು.
ಅಯ್ಯೋ,
ಯಾಕೆ ಟೀಚರ್, ಏನಾಯ್ತು?
ಏನ್ ಮಾಡ್ಲಿ, ಏನಂತ ಗೊತ್ತಾಗ್ತಾ ಇಲ್ಲಲ್ಲ. ನಿಮ್ಮಂತ ಸ್ಟೂಡೆಂಟ್ ಬೇಡ ನನ್ಗೆ. ಓಕೆ, ಕನ್ನಡ ಓದಕ್ ಬರುತ್ತಾ?
ಟೀಚರ್, ವಾರಗಳು ನೀವೇ ಹೇಳಿ ಟೀಚರ್. ಕನ್ನಡ ಬರುತ್ತೆ ಟೀಚರ್.
ಕನ್ನಡ ಓದಕ್ ಬರುತ್ತಾ ಇಲ್ಲ ಏನು? ಓಕೆ, ತಗೋ.
ಹ್ಮ್ ಹ್ಮ್
ಓದು. ಏನ್ ಬರ್ದಿದ್ದೀನಿ ಅಂತ?
ಹ್ಮ್ ಆ ರ ಮುಂದೆ ಓ ನ.
ಅರಮನೆ. ಕರೆಕ್ಟಾಗಿ ನೋಡು.
ಟೀಚರ್ ಸಾರಿ, ಓದಕ್ ಬರ್ತಾ ಇಲ್ಲ.
ಅರಮನೆ.
ಅರಮನೆ.
ಆ ನನ್ನ ಆ
ಆನೆ.
ಆ ಟೀಚರ್, ನನ್ಗೆ ಆನೆ ಅಂದ್ರೆ ಗೊತ್ತು.
ಹೆಂಗ್ ಗೊತ್ತಾ?
ಹ್ಞೂ ಟೀಚರ್, ನೋಡಿದ್ದೀನಿ.
ಹೆಂಗ್ ಸೌಂಡ್ ಮಾಡುತ್ತೆ ಹೇಳು? ಏಯ್, ಛೀ, ಅದಲ್ಲ ಕಣ.
ಹಾ ಟೀಚರ್.
ಹಂಗ್ ಸೌಂಡ್ ಮಾಡಲ್ಲ. ನೀನ್ ನೋಡು.
ಬೌ ಬೌ ಬೌ.
ನಾಯಿನ ನೀನು?
ಟೀಚರ್, ನಾಯಿ ಹಂಗ್ ಸೌಂಡ್ ಮಾಡಲ್ಲ ಟೀಚರ್.
ಮತ್ತೆ?
ಆ ಅಂತ ಬಿಟ್ಟು ಸೌಂಡ್ ಮಾಡುತ್ತೆ ಟೀಚರ್.
ಏನು? ಆ! ಏನು?
ಅಂತ ಟೀಚರ್.
ಹೋಗೋ ಅನ್ನೋದು ನಾಯಿ. ಆ! ಹೆಂಗಿಲ್ಲ? ಆ ಅನ್ನೋದು ಆನೆ.
ಹಾ ಟೀಚರ್.
ನೆಕ್ಸ್ಟ್ ನೆಕ್ಸ್ಟ್ ಓದು.
ಸ ಮೇಲೆ ಜೀರೋ, ಮುಂದೆ ಸೊನ್ನೆ.
ಏಯ್, ಈ ಐತಿ ನೋಡು. ಈ ಕರೆಕ್ಟಾಗಿ ಓದು.
ಈ.
ಈರುಳ್ಳಿ.
ಹ್ಮ್, ಈರುಳ್ಳಿ.
ಈರುಳ್ಳಿ. ಈರುಳ್ಳಿ.
ಟೀಚರ್, ನಂಗೆ ಈರುಳ್ಳಿ ಅಂದ್ರೆ ಭಯ ಟೀಚರ್.
ಟೀಚರ್, ಅದು ಇಳಿಗೆ ಅಲ್ವಾ?
ಈಳಿಗೆ. ಓ, ಸಾರಿ, ಈಳಿಗೆ. ಅರ್ಥ ಕೊಟ್ಟೆ, ಕಣ್ ಕಾಣ್ತಿಲ್ಲ.
ಟೀಚರ್, ನಿಮ್ಗೆ ಕನ್ನಡ ಓದಕ್ ಬರಲ್ಲ, ನಮ್ಗೆ ಓದು ಅಂತೀರಾ?
ಹಾ, ಎಲ್ಲ ನಡೀತು. ನಾಳೆ ಕ್ಲಾಸ್ ಚಾಲು ಮಾಡೋಣ. ಬಾಯ್, ಟಾಟಾ.
Okay teacher, bye.
ಇಲ್ಲ, ಇಲ್ಲ. ಕರ್ಕೊಂಡ್ ರೆಡಿ, ಇಡ್ಲಾ?
Okay teacher.